ಮಾರೇ ನಮಸ್ತೆ, ಎಲ್ಲರಿಗೂ ನಮಸ್ಕಾರ. ನಾನು ಯಾವತ್ತೂ ಇಷ್ಟೊತ್ತು ಕೂತವನಲ್ಲ. ನಿಮ್ಮ ಕಲೆ, ನಿಮ್ಮ ಸಾಹಿತಿ, ನಿಮ್ಮ ಸಂಸ್ಕೃತಿ, ನಿಮ್ಮ ಒಗ್ಗಟ್ಟು, ನಿಮ್ಮ ಐಕ್ಯತೆ, ನಿಮ್ಮ ಸಮಗ್ರತೆ ಇವನ್ನೆಲ್ಲ ನೋಡಿ ಬಹಳ ಸಂತೋಷದಿಂದ ಒಂದು ಗಂಟೆಗಳ ಕಾಲ ನಗನಗುತ್ತಾ ಕೂತಿದ್ದೇನೆ. ವೇದಿಕೆ ಮೇಲೆ ಈಗ ತಾನೇ ಗೌರವಕ್ಕೆ ಪುರಸ್ಕಾರ ಅಂತ ಮಿತ್ರ ಯೋಗರಾಜ್ ಭಟ್ರವರಿದ್ದಾರೆ, ಪ್ರಕಾಶ್ ಶೆಟ್ಟರು ಇದ್ದಾರೆ, ಉಪೇಂದ್ರ ಶೆಟ್ಟರು ಇದ್ದಾರೆ, ಪ್ರವೀಣ್ ಶೆಟ್ಟರು ಇದ್ದಾರೆ, ರಕ್ಷಿತಾ ಪ್ರೇಮ್ರವರಿದ್ದಾರೆ, ಕಿಶೋರ್ ಹೆಗ್ಡೆ ಅವರಿದ್ದಾರೆ, ಶ್ರೀಮತಿ ಅಂಜಲಿ ವಿಜಯರಿದ್ದಾರೆ, ಸತೀಶ್ ಶೆಟ್ಟಿ ಅವರಿದ್ದಾರೆ, ಉದಯ್ ಹೆಗ್ಡೆ ಅವರಿದ್ದಾರೆ, ಉದಯ್ ಶೆಟ್ಟಿ ಅವರಿದ್ದಾರೆ. ಸೊ ಗಿರೀಶ್ ರಾವ್, ಇನ್ನು ಎಲ್ಲ ಬಹಳ ಪ್ರಮುಖರು, ಇನ್ನ ಎಲ್ಲ ಬಹಳ ಜನ ಇದ್ದಾರೆ. ತಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಮ್ಮ ನೆಲ, ತಮ್ಮ ಭಾಷೆ, ತಮ್ಮ ಸಂಸ್ಕೃತಿ ಇದನ್ನೆಲ್ಲ ಉಳಿಸ್ಕೊಳ್ಬೇಕು ಅಂತೇಳಿ ಇಲ್ಲಿ ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ, "If you forget the root, you will not get the fruit" ಅಂತ. ಸೊ ಹಂಗೆ ನೀವು ನಿಮ್ಮ ಪರಂಪರೆ, ನಿಮ್ಮ ಭೂಮಿ, ನಿಮ್ಮ ಭಾಷೆ, ನಿಮ್ಮ ಸಂಸ್ಕೃತಿ ಉಳಿಸ್ಕೊಳ್ಳಿಕ್ಕೆ ಇವತ್ತು ನಿಮ್ಮೆಲ್ಲರ ಹಿರಿಯರು ಈ ಕುಂದಾಪುರದ ಕನ್ನಡ ಹಬ್ಬವನ್ನ ಬೆಂಗಳೂರಿನಲ್ಲಿ ಆಚರಣೆ ಮಾಡಿ ನಿಮ್ಮ ಸಾಂಸ್ಕೃತಿಕವಾದಂಥ ಕಲೆಯನ್ನ ಎತ್ತಿ ತೋರಿಸ್ತಾ ಇದ್ದೀರಿ. ನಾನು ಅನೇಕ ಸಂದರ್ಭದಲ್ಲಿ ಒಂದು ಮಾತು ಕೂಡ ಹೇಳಿದ್ದೇನೆ, ದೇವರು ವರನೂ ಕೊಡುವುದಿಲ್ಲ, ಶಾಪನೂ ಕೊಡುವುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ ಅಂತೇಳಿ. ಹಂಗೆ ನಿಮ್ಗೆಲ್ಲ ಸಂಘಟನೆಯವರು ಇಂಥ ಒಂದು ಕುಂದಾಪುರದ ವೈಭವನ್ನ ಈ ಬೆಂಗಳೂರು ನಗರದಲ್ಲಿ ಆಚರಣೆ ಮಾಡಿ ನಿಮ್ಮನ್ನೆಲ್ಲ ಒಟ್ಟಿಗೆ ಸೇರಿಸಿ ನಾವು ಕರ್ನಾಟಕದ ಹೃದಯ ಭಾಗದಲ್ಲಿ ಇದ್ದೇವೆ ಅಂತ ತೋರಿಸ್ತಾ ಇದ್ದಾರಲ್ಲ, ಇದು ಬಹಳ ವಿಶೇಷ. ಅಸೆಂಬ್ಲಿಲಿ ನಾನು ಬೆಂಗಳೂರನ್ನ ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೇಳಿ ಹೊರಟಿ ತೀರ್ಮಾನ ಮಾಡಿದ್ದೇನೆ. ಈ ಆಡಳಿತಕ್ಕೋಸ್ಕರ ಐದು ಭಾಗವಾಗಿ ವಿಂಗಡಣೆ ಮಾಡಿದ್ದೇನೆ. ಕೆಲವರೆಲ್ಲ ಟೀಕೆ ಮಾಡಿದ್ರು, ಕನ್ನಡಿಗರ ಭೂಮಿನ ನೀನು ಭಾಗ ಮಾಡ್ತಾ ಇದ್ಯಾ, ಕನ್ನಡಿಗರಿಗೆ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ಬರ್ತದೆ ಅಂತೇಳಿ. ಅದಕ್ಕೆ ನಾನು ಹೇಳ್ದೆ, ನೀವು ಮೂರ್ಖರು, ಈ ಬೆಂಗಳೂರು ಕರ್ನಾಟಕ ರಾಜ್ಯದ ಎಲ್ಲ ಜನತೆಯ ಹೃದಯ ಭಾಗ ಇದು ಅಂತ ನಾನು ಯಾವತ್ತು ಹೇಳಿದ್ದೇನೆ. ಹಂಗೆ ಬೆಂಗಳೂರು ಬರೀ ಬೆಂಗಳೂರಿನಲ್ಲಿ ಇರೋರಲ್ಲ, ಇಲ್ಲ ನಾವು ಬೆಂಗಳೂರು ಜಿಲ್ಲೆಯವ್ರದ್ದು ಮಾತ್ರ ಅಲ್ಲ, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಗುಲ್ಬರ್ಗ, ರಾಯಚೂರು ಎಲ್ಲ ಭಾಗದ ಜನರ ಹೃದಯನೇ ಈ ಬೆಂಗಳೂರು ಕೇಂದ್ರ ಸ್ಥಳ. ಆದ್ರಿಂದ ನೀವು ಯಾರು ನಾನು ಹೊರಗಡೆ ಊರಿನಲ್ಲಿ ಇರೋನು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ ಅಂತ ಭಾವನೆ ಬೇಡ. ಇದು ನಿಮ್ಮ ರಾಜ್ಯ, ನಿಮ್ಮ ರಾಜ್ಯದ ಕೇಂದ್ರ ಸ್ಥಳ. ಇದನ್ನ ತಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು. ಎಲ್ಲ ಭಾಷೆಗಳ ಯಾರು ಇಲ್ಲಿಗೆ ಬಂದರೂ ವಾಪಸ್ ಹೋಗುದಿಲ್ಲ. ಈಗ ನೋಡಿ, ಪ್ರಕಾಶ್ ಶೆಟ್ರು ಹೋಗಿ ಅವ್ರ ಊರಲ್ಲಿ ಇದ್ದಾರೆ, ಇಲ್ಲೇ ಮನೆ, ಇಲ್ಲೇ ಮಠ, ಇಲ್ಲೇ ವ್ಯಾಪಾರ, ಇಲ್ಲೇ ವ್ಯವಹಾರ. ಯಾರು ಬೆಂಗಳೂರು ಬಿಡೋದಿಲ್ಲ. ಯಾವ ಜಡ್ಜ್ ಬರಲಿ, ಯಾವ ಲಾಯರ್ ಬರಲಿ, ಯಾವ ಹೋಟ್ಲವ್ರು ಬರಲಿ, ಯಾರು ಇಲ್ಲ. ನಾನು ಎಲ್ಲ ಕಂಪ್ಲೀಟ್ ಅನುಕೂಲಸ್ಥರೆಲ್ಲ ನಮ್ಮ ಕರಾವಳಿ ಪ್ರದೇಶ, ನಾರ್ತ್ ಕೆನರಾ, ಸೌತ್ ಕೆನರಾ, ಉಡುಪಿ ಎಲ್ಲ ಬಿಟ್ಬಿಟ್ಟು ಮುಂಬೈ, ಸೌದಿ ಅರೇಬಿಯಾ, ಬೇರೆ ಬೇರೆ ಕಡೆ ಎಲ್ಲ ಹೊರಟೋಗಿದ್ದಾರೆ ಉದ್ಯೋಗಕ್ಕೋಸ್ಕರ. ಅತಿ ಹೆಚ್ಚು ಸಂಸ್ಥೆಗಳು, ಬ್ಯಾಂಕ್ಗಳು, ಪ್ರವಾಸಿ ಕೇಂದ್ರಗಳು, ದೇವರ ಸನ್ನಿಧಿಗಳು ಎಲ್ಲ ಕೂಡ ಅಲ್ಲೇ ಇದೆ. ಅದಕ್ಕೆ ನಾನು ಈಗಾಗಲೇ ಅಸೆಂಬ್ಲಿಲಿ ಘೋಷಣೆ ಮಾಡಿದ್ದೇನೆ, 340 ಕಿಲೋಮೀಟರ್ ಇರುವಂತ ಪ್ರವಾಸಕ್ಕೆ ಏನು ಕರಾವಳಿ ಪ್ರದೇಶದಲ್ಲಿ ಒಂದು ಪ್ರತ್ಯೇಕವಾದಂಥ ಟೂರಿಸಂ ಪಾಲಿಸಿಯನ್ನ ಮೊದಲು ಮಾಡ್ತೇನೆ ಅಂತೇಳಿ ಈಗಾಗಲೇ ಘೋಷಣೆ ಮಾಡಿದ್ದೇನೆ. ಆ ಟೂರಿಸಂ ಪಾಲಿಸಿ ಆದಮೇಲೆ ವಿಮಾನ ನಿಲ್ದಾಣದ ಬಗ್ಗೆ ಚರ್ಚೆ ಮಾಡೋಣ. ಏಕೆಂದ್ರೆ ನಿಮ್ಮನ್ನ ಬೆಂಗಳೂರು, ನಿಮ್ಮ ಕರಾವಳಿ ಪ್ರದೇಶದಿಂದ ಹೊರಗಡೆ ಬರೋದನ್ನ ನಿಲ್ಲಿಸ್ಬೇಕು. ಅಲ್ಲೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಬೇಕು. ಅಲ್ಲೇ ನಿಮ್ಮ ಪರಂಪರೆ ಇತಿಹಾಸವನ್ನ ಈ ದೇಶಕ್ಕೆ, ಈ ರಾಷ್ಟ್ರಕ್ಕೆ ಪರಿಚಯ ಮಾಡಬೇಕು. ಅದಕ್ಕೆ ನಾವೆಲ್ಲ ಸೇರಿ ಕೆಲಸ ಮಾಡೋಣ. ಆದ್ರಿಂದ ನಾನು ಇಲ್ಲಿ ಬಂದಿರೋದು ಒಂದು ಮಾತು ಹೇಳಲಿಕ್ಕಷ್ಟೇ. ಈ ಡಿ.ಕೆ. ಶಿವಕುಮಾರ್ ಉಡುಪಿಯ ಕುಂದಾಪುರ ಜನತೆಯ ಜೊತೆಯಲ್ಲಿ ಇದ್ದಾನೆ ಅಂತ ಹೇಳಲಿಕ್ಕೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇನ್ನೇನಿಲ್ಲ. ಆಶೀರ್ವಾದ ನಿಮ್ದಿರ್ಲಿ, ನನ್ನ ಸಹಕಾರ ನಿಮ್ ಜೊತೆ ಇರ್ತದೆ. ಒಳ್ಳೇದಾಗ್ಲಿ ನಿಮ್ಗೆ. ಪಾರಂಪರಿಕವಾಗಿ, ಐತಿಹಾಸಿಕವಾಗಿ ಆ ಸೌಂದರ್ಯ, ಆ ಕಲೆ, ಸಾಹಿತ್ಯ ಎಲ್ಲ ಕೂಡ ನಿಮ್ಮ ಮೈಗೂಡಿಸ್ಕೊಂಡಿದೆ ಪ್ರತಿಯೊಬ್ಬರಲ್ಲೂ ಕೂಡ. ಬರೀ ಮಂಗಳೂರು ಮೀನ್ಗಂತಿದ್ರು, ಮಂಗಳೂರಲ್ಲ, ಇಡೀ ನಿಮ್ಮ ಕರಾವಳಿ ಪ್ರದೇಶದ ಏನು ನಮ್ಮ ಸಾಹಿತ್ಯ ಸಂಸ್ಕೃತಿ ಇದೆಯಲ್ಲ, ಎಲ್ಲ ಕಾಲದಲ್ಲೂ ಕೂಡ ಆರ್ಥಿಕ ಮೆಡಿಕಲ್ ಕಾಲೇಜ್ ಮಾತಾಡ್ತಾ ಇದ್ದೀರಿ. ಬರೀ ಉಡುಪಿ ಒಂದು ಪಂಚಾಯತಿಲೇ 3 ಮೆಡಿಕಲ್ ಕಾಲೇಜ್ ಇದೆ. ಅತಿ ಹೆಚ್ಚು ಶಿಕ್ಷಣಕ್ಕೆ, ಬಹಳ ಪ್ರಸಿದ್ಧವಾದಂಥ ಈ ನಿಮ್ಮ ಕರಾವಳಿ ಪ್ರದೇಶದ ಇತಿಹಾಸನ ನಾನಿಲ್ಲಿ ಚರ್ಚೆ ಮಾಡೋಕ್ಕೆ ಹೋಗುದಿಲ್ಲ. ನಿಮ್ಮ ಬುದ್ಧಿವಂತಿಕೆ ಬಗ್ಗೆ, ಪ್ರಜ್ಞಾವಂತಿಕೆ ಬಗ್ಗೆ, ನಿಮ್ಮಲ್ಲಿರೋಂಥ ಶಕ್ತಿ ಬಗ್ಗೆ ನಾವು ಯಾರು ಕೂಡ ಚರ್ಚೆ ಮಾಡೋಕ್ಕೆ ಹೋಗುದಿಲ್ಲ. ಅತಿ ವಿದ್ಯಾವಂತರಿದ್ದೀರಿ, ಬುದ್ಧಿವಂತರಿದ್ದೀರಿ. ನಿಮಗೆ ಒಳ್ಳೇದಾಗಲಿ. ನಿಮ್ಮ ಜೊತೆ ನಾನಿದ್ದೇನೆ. ಜಾಸ್ತಿ ಹೊತ್ತು ಇರಬೇಕು ಅಂತ ಆಸೆ ನನಗೆ, ಅನೇಕ ಕಾರ್ಯಕ್ರಮ ಇದೆ, ಕ್ಷಮಿಸ್ಬೇಕು. ಎಲ್ಲ ಸಂಘಟನೆಗಾರರಿಗೆ ಬಹಳ ದಿನದಿಂದ ಈ ಕುಂದಾಪುರದ ಕನ್ನಡದ ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೀರಿ. ಪ್ರತಿ ವರ್ಷ ಕೂಡ ಮಾಡಿ. ನಾನು ಕೂಡ ಈ ವರ್ಷ ನಮ್ಮ ಮೈಸೂರಿನಲ್ಲಿ ನಮ್ಮ ಇದನ್ನು ಮಾಡಬೇಕು ಅಂತೇಳಿ, ಕಂಬಳ ಮಾಡಬೇಕು ಅಂತ ಅನೌನ್ಸ್ಮೆಂಟ್ ಮಾಡಿದ್ದೆ. ಚೀಫ್ ಮಿನಿಸ್ಟರ್ ಇಲ್ಲ, ಮಧ್ಯದಲ್ಲಿ ಮಾಡೋಣ, ಆ ಗಡಿಬಿಡಿಲಿ ಮಾಡೋದು ಬೇಡ ಅಂತ ಹೇಳಿದ್ರು. ಹಂಗೆ ನಿಮ್ಮಲ್ಲಿ ಇರುವಂಥ ಯಕ್ಷಗಾನ, ನಿಮ್ಮಲ್ಲಿರುವಂಥ ನಾಟಕಗಳು, ನಿಮ್ಮ ಇರುವಂಥ ಸಾಹಿತ್ಯ, ಇವನ್ನೆಲ್ಲ ಕೂಡ ಅಳಿಸಿ ಹೋಗಬಾರ್ದು. ಅದಕ್ಕೆ ನೀವು ಏನು ಕೆಲವು ಬೇಡಿಕೆಗಳನ್ನು ನನ್ನ ಮುಂದೆ ಇಟ್ಟಿದ್ದೀರಿ, ಅದನ್ನೆಲ್ಲ ಕೂಡ ಖಂಡಿತ ನಾನು ಗಮನಿಸ್ತೇನೆ ಅನ್ನೋ ಮಾತನ್ನ ಹೇಳಿ, ವಿಮಾನ ನಿಲ್ದಾಣ ಒಂದು ಬಿಟ್ಟು ಫಸ್ಟು ಪ್ರವಾಸಿ ಕೇಂದ್ರ ಮಾಡೋಣ, ಆಮೇಲೆ ಪ್ರವಾಸಿ ಪಾಲಿಸಿ ಮಾಡೋಣ, ಆಮೇಲೆ ಮಿಕ್ಕಿದ ವಿಚಾರನ ಯೋಚನೆ ಮಾಡೋಣ. ನನ್ನ ಬಂದು ಮತ್ತೆ ಭೇಟಿ ಮಾಡಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಾನು ಹೋಗ್ತಾ ಇದ್ದೀನಿ, ಕ್ಷಮಿಸ್ಬೇಕು, ವೇದಿಕೆಯವರು ಕ್ಷಮಿಸ್ಬೇಕು. ನಮಸ್ಕಾರ.